ಇದು ನಾನು ಎಂ ಎಲ್ ಎ ಇದ್ದಾಗ ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ವಿ.
ಸರಿ ಸರ್, ಹೌದು ಸರ್. ಎರಡು ಸಾವಿರ ಇಪ್ಪತ್ತೆರಡು ಸರ್.
ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಯ್ಕೆ ಮಾಡಿರೋದು. ಮಿಷನ್ ಬಂದು ಎಷ್ಟು ದಿನ ಆಯ್ತು? ಸೋಮವಾರ ಹನ್ನೊಂದು ಗಂಟೆಗೆ
ಹೌದು ಸರ್. ಹೌದು ಸರ್.
ಅರ್ಹ ಫಲಾನುಭವಿಗಳಿಗೆ, ಈಗಾಗಲೇ ಆಯ್ಕೆ ಆಗಿರೋ ಫಲಾನುಭವಿಗಳಿಗೆ ಕೊಡ್ಲಿಲ್ಲ ಅಂದ್ರೆ ಹನ್ನೆರಡೂವರೆ ಗಂಟೆಗೆ ಲೋಕಾಯುಕ್ತಕ್ಕೆ ಕೇಸ್ ರಿಜಿಸ್ಟರ್ ಮಾಡಿ ನಿನ್ನ ಮೇಲಿನ ಅಧಿಕಾರಿಯಿಂದ ಕೊಡಿಸೋ ತಾಕತ್ತಿದೆ ನಮಗೆ.
ಎಸ್ ಸರ್, ಎಸ್ ಸರ್. ಹೌದು ಸರ್.
ಹೇಳ್ತೀನಿ ಕೇಳ್ರಿ. ತನಿಖೆ ಕಂಪ್ನಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತೀನಿ ಅಂದವ್ರು ಯಾರು?
ಅವರು.
ಮಾನ್ಯ ಆ, ಮಾಜಿ ಶಾಸಕರು. ಅದಕ್ಕೆ ನಮ್ಗೆ ಸ್ವಾಗತ ಇದೆ. ಅವ್ರು ಲೋಕಾಯುಕ್ತ ಕಂಪ್ಲೇಂಟ್ ಕೊಡಲಿ, ತನಿಖೆ ಆಗಲಿ, ಆ ತಪ್ಪಿತಸ್ಥರಿಗೆ ಕಠಿಣವಾದಂಥ ಕ್ರಮ ತಗೊಳ್ಳಿ, ಅದಕ್ಕೆ ನಮ್ಮ ಬೆಂಬಲ ಇದೆ ಅವ್ರಿಗೆ.
ಪಿ ರಾಜೀವ್ ಅವರೇ, ಲೋಕಾಯುಕ್ತ ತನಿಖೆ ಯಾವಾಗ? ರಾಯಬಾಗ ತಾಲೂಕಿನ ಮುಗಳಕೋಡ ಪಟ್ಟಣದಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಸಾಲಿನ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಹಂಚಿಕೆಯಾಗಬೇಕಿದ್ದ ಉಚಿತ ಹೊಲಿಗೆ ಯಂತ್ರಗಳ ಜಟಾಪಟಿ ಇನ್ನೂ ಧಗಧಗಿಸುತ್ತಿದೆ. ಪ್ರತಿನಿತ್ಯ ಹೊಲಿಗೆ ಯಂತ್ರಗಳಿಗಾಗಿ ಮಹಿಳೆಯರು ಪುರಸಭೆಗೆ ಬಂದು ಬಂದು ಹೋಗುತ್ತಿದ್ದಾರೆ. ಆದರೆ ಯಂತ್ರಗಳು ಮಾತ್ರ ಸಿಗುತ್ತಿಲ್ಲ. ಈ ಮಧ್ಯೆ ಕುಡಚಿ ಮಾಜಿ ಶಾಸಕ ಹಾಗೂ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಅವರು ಒಂದು ವಿಡಿಯೋವನ್ನು ಹರಿಬಿಟ್ಟಿದ್ದು, ಹೊಲಿಗೆ ಯಂತ್ರಗಳ ಯೋಜನೆ ನನ್ನ ಅವಧಿಯಲ್ಲಿ ಆಗಿರುವ ಎಲ್ಲ ಯೋಜನೆ ಫಲಾನುಭವಿಗಳಿಗೆ ಹಂಚಿಕೆ ಮಾಡಬೇಕು. ಹಂಚಿಕೆಯಾಗದೆ ಹೋದಲ್ಲಿ ಲೋಕಾಯುಕ್ತ ದೂರು ಸಲ್ಲಿಸಿ ತನಿಖೆ ನಡೆಸುತ್ತೇನೆ ಎನ್ನುವ ಎಚ್ಚರಿಕೆ ನೀಡಿದ್ದಾರೆ. ಈ ಹೇಳಿಕೆಗೆ ಪ್ರತಿಯಾಗಿ ಇಂದು ಮುಗಳಕೋಡ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಕಾಂಗ್ರೆಸ್ ಪಕ್ಷದ ಪುರಸಭೆ ಸದಸ್ಯರು, ಕಾರ್ಯಕರ್ತರು ಪಿ ರಾಜೀವ್ ಅವರಿಗೆ ಸವಾಲ್ ಹಾಕಿದ್ದಾರೆ. ಈ ವೇಳೆ ಮಾತನಾಡಿದ ಪುರಸಭೆ ಸದಸ್ಯ ರಮೇಶ್ ಯಡವಣ್ಣವರ್, ಈ ಹೊಲಿಗೆ ಯಂತ್ರ ಹಂಚಿಕೆಯಲ್ಲಿ ವಿಳಂಬವಾಗಿರುವುದು ನಮ್ಮ ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ಕಾರಣರಲ್ಲ. ಈಗಾಗಲೇ ಅರ್ಧ ಯಂತ್ರಗಳು ಹಂಚಿಕೆಯಾಗಿದೆ. ಇನ್ನುಳಿದ ಯಂತ್ರಗಳ ಹಂಚಿಕೆ ವಿಳಂಬಕ್ಕೆ ಬಿಜೆಪಿಯವರೇ ಕಾರಣ. ಬಡವರ ಅರ್ಹ ಫಲಾನುಭವಿಗಳ ಯೋಜನೆಯಲ್ಲಿ ರಾಜಕೀಯ ಮಾಡುತ್ತಿದ್ದಾರೆ ಎಂದು ಗುಡುಗಿದರು. ಅಲ್ಲದೆ ಮಾಜಿ ಶಾಸಕರಾದ ಪಿ ರಾಜೀವ್ ಅವರು ಲೋಕಾಯುಕ್ತಕ್ಕೆ ದೂರು ಸಲ್ಲಿಸುತ್ತೇನೆ ಎಂದು ಹೇಳಿರುವುದು ಸ್ವಾಗತಾರ್ಹವಾದ ವಿಷಯ. ಅವರು ಈಗಾಗಲೇ ದೂರು ಸಲ್ಲಿಸಿದ್ದಾರೆ ಎಂದು ತಿಳಿದುಕೊಂಡಿದ್ದೇವೆ. ಅದರಂತೆ ಪಟ್ಟಣದಲ್ಲಿ ಅರ್ಧಕ್ಕೆ ನಿಂತಿರುವ ಸರ್ಕಾರಿ ಪ್ರೌಢಶಾಲಾ ಕಾಮಗಾರಿ ಸೇರಿದಂತೆ ಇತರೆ ಕಾಮಗಾರಿಗಳ ತನಿಖೆಯು ನಡೆಸಲಿ ಎಂದು ಸವಾಲ್ ಹಾಕಿದ್ದಾರೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪುರಸಭೆ ಸದಸ್ಯರು, ಕಾರ್ಯಕರ್ತರು ಹಾಗೂ ಪಕ್ಷದ ಮುಖಂಡರು ಹಾಜರಿದ್ದರು.
ನಾವು ಒಂದು ಹಾಂ ಒಂದು ನಾನು ಅದನ್ನು ಹೇಳ್ತೀನಿ ಕೇಳ್ರಿ.
ಒಂದು.
ತನಿಖೆ ಕಂಪ್ನಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡ್ತೀನಿ ಅಂದವ್ರು ಯಾರು?
ಅವರು.
ಮಾನ್ಯ ಆ, ಮಾಜಿ ಶಾಸಕರು, ಅದಕ್ಕೆ ನಮ್ಗೆ ಸ್ವಾಗತ ಐತೆ. ಅವ್ರು ಲೋಕಾಯುಕ್ತ ಕಂಪ್ಲೇಂಟ್ ಕೊಡಲಿ, ತನಿಖೆ ಆಗಲಿ, ಆ ತಪ್ಪಿತಸ್ಥರಿಗೆ ಕಠಿಣವಾದಂಥ ಕ್ರಮ ತಗೊಳ್ಳಿ, ಅದಕ್ಕೆ ನಮ್ಮ ಬೆಂಬಲ ಇದೆ ಅವ್ರಿಗೆ.
ಈಗ ಇನ್ನೊಂದು ಪ್ರಶ್ನೆ,
ಯಂತ್ರ ಯೋಜನೆ ಅಲ್ಲ, ಪ್ರತಿಯೊಂದು ನಾವು ತನಿಖೆ ಆಗಲಿ, ಹಾ ಹಿಂದಿನ ಹತ್ತು ವರ್ಷದ ಹಿಡ್ಕೊಂಡು ತನಿಖೆ ಆಗಲಿ.
ನಗರೋತ್ಥಾನಕ ಯಾರು
ಅಲ್ಲ, ಆ ತನಿ
ಅದು ನಾನು ಹನ್ನೊಂದು ಗಂಟೆ ನಿನ್ನ ಯಂತ್ರ ಕೊಡಲಿಲ್ಲ ಅಂತಂದ್ರೆ ಹನ್ನೆರಡು ಗಂಟೆಗೆ ನಾನು ಲೋಕಾಯುಕ್ತ ಕಂಪ್ ನಾವು ನೋಡ್ತಾ ನೋಡತ್ತಿದ್ದೀವಿ. ನಿನ್ನಿಂದ ನಿನ್ನೆ ಹನ್ನೆರಡು ಹೋತು, ಇವತ್ತು ಹನ್ನೆರಡು ಹೋತು, ಇನ್ನೂ ಏನು ಕಂಪ್ಲೀಟ್ ಆಗಿಲ್ಲ. ನೋಡತ್ತಿದ್ದೀವಿ ನಾವು, ಕಂಪ್ಲೀಟ್ ಆಗಲಿ ಅನ್ನೋದೈತೆ ನಮ್ಮದು ಆಶಾಭಾವನೆ. ಅರ್ಹ ಫಲಾನುಭವಿಗಳಿಗೆ ಮುಟ್ಲಿ, ಸರ್ಕಾರದ ಯೋಜನೆಗಳು ಅರ್ಹ ಫಲಾನುಭವಿಗಳಿಗೆ ಮುಟ್ಲಿ ಅನ್ನೋದು ನಮ್ಮದು ಆಸೆ ಐತಿ. ಅವರ ಶನಿವಾರ ದಿನ ಒಂದು ವಿಡಿಯೋ ಹರಿಬಿಟ್ರು. ನಮಗೆ ಸಿಕ್ಕಿದ ವಿಡಿಯೋ ನಿನ್ನ ಬೆಳಿಗ್ಗೆ ನಿನ್ನೆ ಬೆಳಿಗ್ಗೆ ಆದ್ಮೇಲೆ ನಾವು ಅಲ್ಲಿ ಆ ಹೋರಾಟಕ್ಕೆ ಅವ್ರು ಮಾಡೋದಕ್ಕೆ ಇದೆಲ್ಲ ನಮ್ಗೆ ಸರಿ ಅನ್ಸ್ಲಿಲ್ಲ, ನಾವು ಹೋಗಲಿಲ್ಲ.
ಈಗ ಜನರಲ್ ನಲ್ಲಿ ಎರಡನೇ ಸೆಕೆಂಡ್.
ಪರಿಷ್ಕರಣೆ ಒಂದು ಒಂದು ಹೇಳ್ತೀನಿ ಕೇಳಿ ನಿಮ್ಗೆ. ಎರಡನೇ ಸಾರಿ ಪರಿಷ್ಕರಣೆ ಮಾಡಕ್ಕೆ ನಾವು ವಿಚಾರ ಮಾಡಿದ್ದು. ಅದನ್ನು ನಮ್ಮ ಎಮ್ ಎಲ್ ಎ ಅವ್ರ ಕಡೆ ಲಿಸ್ಟ್ ಹೋದಾಗ ನಮ್ಮ ಎಮ್ ಎಲ್ ಎ ಅವ್ರು ಏನು ಹೇಳಿದರು, ನೋಡಪ್ಪ ಲೋಕಲ್ದವ್ರು ನೀವು ಪುರಸಭೆ ಸದಸ್ಯರು ಬಿ ಜೆ ಪಿ ಕಾಂಗ್ರೆಸ್ ಎರಡೂ ಪಾರ್ಟಿಗಳು ಕುತ್ಕೊಂಡು ನೀವು ಯಾರನ್ನ ಆಯ್ಕೆ ಮಾಡ್ತೀರಿ, ನನ್ನ ಸಮ್ಮತಿ ಇದೆ ಅಂತ ಕೇಳಿದಾಗ ನಾವೆಲ್ಲರೂ ಇಪ್ಪತ್ತ್ಮೂರು ಜನ ಒಂದು ಮೀಟಿಂಗ್ ಮಾಡಿದ್ವು. ಮೀಟಿಂಗ್ ಮಾಡಿದಾಗ ಆವಾಗ ಎಲ್ಲರೂ ಕೂಡಿ ಒಂದು ಇಲ್ಲ ಮೊದಲದ ಲಿಸ್ಟನ್ನು ಫೈನಲ್ ಮಾಡೋನು, ಒಂದು ಅರವತ್ತು ಎಮ್ ಎಲ್ ಎ ಅವ್ರಿಗೆ ಯಾರು ಅಲ್ಲಿ ಆಫೀಸ್ಗೆ ಹೋಗ್ತಾರಲ್ಲ ಅವ್ರು ಕೊಡುವಂಥ ಒಂದು ಅರವತ್ತು ಇಟ್ಕೋರಿ, ಉಳಿದು ಕೊಡುನು ಅಂತೇಳಿ ಅವ್ರು ಒಪ್ಕೊಂಡ ಮೇಲೆ ಮುನ್ನೂರ ಆರು ಯಂತ್ರ ಕೊಟ್ಟಿವಿ ನಾವು. ಈ ಯಂತ್ರ ಕೊಡು ಮಟನ ಒಪ್ಕೊಂಡಾರ ಅವ್ರು. ಮುನ್ನೂರ ಆರು ಯಂತ್ರ ಕೊಡು ಮುಂದೂ ನಮ್ಮ ಕಡೆ ಫೋಟೋ ದಾಖಲಾತಿದಾವು. ನಮ್ಮ ಎಮ್ ಎಲ್ ಎ ಅವ್ರು ಬಾಜುಕ ಕೂತು ಅವರ ಕೊಟ್ಟಿದ್ದಾರೆ, ಮಾನ್ಯ ಅಧ್ಯಕ್ಷರು ಕೊಟ್ಟಿದ್ದಾರೋ, ಬಿ ಜೆ ಪಿ ಸದಸ್ಯರು ಕೊಟ್ಟಿದ್ದಾರೆ. ನಮ್ಮ ಎಮ್ ಎಲ್ ಎ ಅವರು ಪೂಜೆ ಮಾಡಿ ನಾಲ್ಕು ಯಂತ್ರಗಳನ್ನ ಕೊಟ್ಟ, ಉಳಿದ ಯಂತ್ರಗಳನ್ನ ಎಲ್ಲ ಕೊಟ್ಟವ್ರನ್ನ ಅಧ್ಯಕ್ಷರ. ಮತ್ತು ಅವರೇ ಈಗ ದುಂಬಡಿ ಎಬ್ಸ್ತಾರತ್ತಂದ್ರೆ ಇದು ಇದು ನೀವು ವಿಚಾರ ಮಾಡುವಂಥದ್ದು ಇದನ್ನ ನೋಡಿದ್ರು.
ಇದು ಇದು ಜನ.
ನಾವು ರಾಜಕೀಯ ಮಾಡೋದಾದ್ರೆ ಪಟ್ಟಿಯನ್ನು ನಾನು ಕ್ಯಾನ್ಸಲ್ ಮಾಡ್ತೀವಿ. ಅತಿ ಶೀಘ್ರದಾಗ ನಮ್ಮ ಶಾಸಕರು ಮಾಡಿದ ಒಂದು ಪಟ್ಟಿ ತಂದು ಕೊಡ್ತನು. ಎದಕ್ಕೆ ಹೆಚ್ಚು ಒತ್ತು ಕೊಟ್ಟಾರ ಅನ್ನೋ ತಲೆಯಾಗ ತೋರಿ. ನಮ್ಮ ಶಾಸಕರ ಆಯ್ಕೆ ಆದ ಫಸ್ಟ್ನೇ ತಿಂಗಳ ಫಸ್ಟ್ನೇ ತಿಂಗಳ ಪೇಮೆಂಟನ್ನು ಒಂದು ಸ್ಕೂಲಿಗೆ ಕೊಟ್ಟಿದ್ದಾರೆ, ಒಂದು ದತ್ತು ತೊಗೊಂಡಾರ ಸ್ಕೂಲ. ಶಿಕ್ಷಣ ಪ್ರೇಮಿ ಅಂತ ಅವ್ರು ಬರೀ ಬಾಯಲ್ಲಿ ಹೇಳಿದ್ರಲ್ಲ, ನೀವು ಅದನ್ನು ಮನವರಿಕೆ ಮಾಡ್ಕೋಬೇಕು, ನೀವು ಅದನ್ನು ಪ್ರಸಾರ ಮಾಡಬೇಕು. ಇದು ಒಂದನೇದು. ಎರಡನೇದು, ಇದೇನು ಅಪೂರ್ಣ ಕಾಮಗಾರಿ ನಿಂತೈತೆ ಅಂತ ಹೇಳಿದ್ರಲ್ಲ, ಇದನ್ನು ನನ್ನ ಬಿ ಜೆ ಪಿ ಮಿತ್ರರಿಗೆ ಒಂದು ಕ್ವಶನ್ ಮಾಡ್ಬೇಕು ನೀವು. ಯಾವುದೋ ಕಾಮಗಾರಿ ಎರಡು ಸಾವಿರದ ಇಪ್ಪತ್ತೆರಡರಾಗ ಲಾಸ್ಟ್ ಚುನಾವಣೆ ಐದು ತಿಂಗಳು ಇರ್ತಾ ಪೂಜೆ ಮಾಡಿ ಹಣ ಎಲ್ಲ ಏನಿಲ್ಲ ದಾಟಿ ಹೋದಂಥವ್ರು ಈಗ ನಮ್ಮ ಶಾಸಕರು ಬಂದ ಆ ಕಾಮಗಾರಿಗಳನ್ನ ರೈತರ ಹಿತದೃಷ್ಟಿಯಿಂದ, ಶಿಕ್ಷಣ ಹಿತದೃಷ್ಟಿಯಿಂದ, ಒಂದು ಆರೋಗ್ಯ ಹಿತದೃಷ್ಟಿಯಿಂದ ಆ ಕಾಮಗಾರಿಗಳನ್ನ ಮುಂದುವರ್ಸ್ಕೊಂಡು ತೊಗೊಂಡು ಬಂದು ಅದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗೆ ಹೋಗಿ ಹಣವನ್ನು ಬಿಡುಗಡೆ ಮಾಡ್ಕೊಂಬಂದು ಆ ಕಾಮಗಾರಿ ಪೂರ್ಣ ಮಾಡಿದಾಗ ಇವ್ರೊಂದು ಇದನ್ನು ಹಾಕ್ತಾರ, ಇದು ನಮ್ಮ ಕಾಲದಲ್ಲಿ, ಇದು ನಮ್ಮ ಶಾಸಕರು ಮಾಡಿದ್ದು. ಮತ್ತು ಅರ್ಧೋಟ್ ನಿಂತಿದ್ದಕ್ಕೂ ಹಾಕ್ಬೇಕಲ್ಲ, ಇದು ನಮ್ಮ ಶಾಸಕರ ಕಾಲದಲ್ಲಿ ಅರ್ಧೋಟ್ ನಿಂತು ಹೋಗಿದೆ ಅಂತ ಹಾಕ್ಬೇಕಾಗಿತ್ತಲ್ಲ.
ಮಾಡ್ಬೇಕಂತಂದ್ರೆ ಪೂರ್ಣ ಆದದ್ದ ನಮ್ಮ ಕಾಲದಲ್ಲಿ ಅರ್ಧೋಟ್ ನಿಂತದ ಎಮ್ ಎಲ್ ಎ ಅವ್ರ ಕಡೆ ಬಟ್ ಮಾಡೋದು. ಆದ್ರೂ ನಾನು ಮಕ್ಕಳ ಶಿಕ್ಷಣಕ್ಕೆ ಇದ್ದದ್ದ ಒಂದು ಕಟ್ಟಡ ನಾವು ಅತಿ ಶೀಘ್ರದಾಗ ನಮ್ಮ ಎಮ್ ಎಲ್ ಎ ಅವರಿಗೆ ಹೇಳಿ, ಯಾಕಂದ್ರೆ ನಾನು ಆಲ್ರೆಡಿ ಎಮ್ ಎಲ್ ಎ ಅವ್ರ ಜೊತೆ ಮಾತಾಡಿದ್ದು, ಈಗ ಸದಾಪಣ್ಣನು ಹೇಳ್ದ, ಆ ಹಿಡ್ದಂಥ ಕಾಂಟ್ರಾಕ್ಟರ್ ಅವ್ರ ಲೈನ್ದಾಗ ಸಿಗುವವರು ಅದನ್ನು ಯಾವುದಾದ್ರೂ ಒಂದು ಇದನ್ನು ಮಾಡಿ ಅಧಿಕಾರಿಗಳ ಜೊತೆ ಒಂದು ಸಭೆ ಮಾಡಿ ಅದನ್ನು ಶೀಘ್ರದ ಕಟ್ಟಡ ಮುಗಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ ಪರ್ಸೆಂಟ್.
ಮಾನ್ಯ.